ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ
ಹೌದು.
ಸೊನಿಯಾಳ ಗ್ರಾಮದ ವಿಜಯ ವಿಠ್ಠಲ ದೇವರ ಡೊಳ್ಳಿನ ಗಾಯನ ಸಂಘ.
ಹಾ ಹಾ.
ಸೊನಿಯಾಳ ಹನುಮಂತಗೌಡರು ಹುಟ್ಟಿ ಬಂದು ಎಷ್ಟೋ ವರ್ಷಗಳೊಳಗೆ ಸದ್ಗುರುನಾಥನ ಸೇವೆ ಮಾಡಿ ಸೋನ್ಯಾಳ ಗೌಡ್ರು ಮಾತು ಹೇಳಕತ್ರಂದ್ರ
ಹೌದು. ಹಾ ಹಾ. ಮಾಡಿ ಹಾ ಹಾ ಏನಾಗ್ತಿತ್ತು?
ನಗಸ್ಬೇಕಂದ್ರ ಮಂದಿಗೆ ನಗಸ್ತಿದ್ರು, ಅಳಸ್ಬೇಕಂದ್ರ
ಅಳಸ್ತಿದ್ರು ಮಾತು ಹೇಳಿ ಹೌದು.
ಮಾತು ಹೇಳಿ ಅಳಸ್ತಿದ್ರು. ಅಂತ ಸೊನ್ಯಾಳ ಗೌಡ್ರು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಹೋಗ್ಯಾರ.
ಹಾ ಹಾ.
ಪಾತ್ರೆ ಅನ್ನುವಂಥದ್ದು ಅಷ್ಟೇ ಕರಿಗ್ಯದ.
ಹೌದು.
ಅವ್ರು ಹಾಡಿರುವಂತ ಪ್ರತಿಯೊಂದು ಊರೊಳಗ ಮಾತಾಡಿರುವಂತ ಮಾತ, ಹಾಡಿರುವಂತ ಪದ್ಯ, ಅವ್ರು ಹೇಳಿರ್ತಕ್ಕಂತ ಕತಿ ಸೋನ್ಯಾಳ ಗೌಡ್ರು ಅನ್ನುವಂತ ಪಾತ್ರೆ ಕರಿದ್ರು ಕೂಡ ಅವ್ರು ಮಾಡಿರುವಂತ ಬೆನ್ನ ಅನ್ನುವಂಥದ್ದು ಹಂಗೆ ಒಂದೊಂದು ಸಭಾಗಳ ಕೈ ಎತ್ತಿ ಹೇಳೋ ಮಾತದ.
ಹೌದು. ಹೌದು. ಹಾ ಹಾ. ಹೌದು ಹೌದು.
ಜಗದ್ಗುರು ರೇವಣ ಸಿದ್ದೇಶ್ವರರನ್ನು ಒಡ್ಡೋಲಗ ಶಿವಸ್ಥಾನದಲ್ಲಿ ಆಹ್ವಾನಿಸಿ ರೇವಣ ಸಿದ್ದೇಶ್ವರರ ಪರಮ ಶಿಷ್ಯನಾಗಿರುವಂತ
ಹೌದು. ಅವ್ರು ಯಾರು ಯಪ್ಪ?
ಕಾಡರುದ್ದರ ಭೂಮಿ ಕೊದಲಿಗಿ ನಂದನವನದೊಳಗ ಕೂಸಾಗಿ ಆಡಿ ಅಕ್ಕಮಯವನ ಕೈಯೊಳಗ ಜ್ವಾಕಿ ಜತ್ತನವಾಗಿ ಕಾಸ ಸೋದರ ಮಾವನ ಸೇಡ ತೀರಿಸಿ ಆ ಸೋದರ ಮಾವನ ಮಗಳಾಗಿರುವಂತ ಕನ್ನಿ ಕೋಮಾಲೆಯ ಕೈ ಹಿಡಿದಿರುವಂತ ನನ್ನಪ್ಪ ಸುರೇಶನ ಧರ್ಮದ ರಕ್ಷಣೆಗಾಗಿ ಧರಿಗಿಳದ ಬಂದು ಜೋಗಿನಾಥ ದೈತ್ಯನ ಹೊಡೆದು, ಶಂಕರನಾಥ ದೈತ್ಯನ ಹೊಡೆದು, ಗರ್ಜನ ಸೂರ ದೈತ್ಯನ ಹೊಡೆದು, ಸೀಗಿ ಶಿಂಕಾಸುರನ ಹೊಡೆದು, ಬಾಗಿ ಬಂಕನಾಥನ ಹೊಡೆದು, ಕ್ವಾನೇಸುರ ಕೆಟ್ಟ ದೈತ್ಯನನ್ನ ಸಂಹಾರ ಮಾಡಿ ಇಂಥ ಕೆಟ್ಟ ಕಲಿಯುಗದಲ್ಲಿ ಕರೆಸಿದ್ದ ಅಂತ ನಾಮಳಿಸಿರುವಂತ ನನ್ನಪ್ಪ ಅಲ್ಲದ ಉಗಾಡ ದೇವರ, ಸೋಮಘಾತಕ ದೇವರ, ಜೀವಕಮುನಿ ದೇವರ, ಗಾಂಜಿಕೋರ ದೇವರ, ಗಾರುಡಿಗಿದ್ದ ದೇವರ, ವಿದ್ಯೆ ಕೋರ ದೇವರ, ಬುದ್ಧಿ ಕೋರ ದೇವರ ನನ್ನಪ್ಪ ಹೊನ್ನ ಹೊಂಕಲ ಅಂಗಾಲ ಪದ್ಮ ಕೆಂಗರಗಣ್ಣ ಗುಂಗರ ಮೀಸಿ ಶಿರಾಡೋನ ಗ್ರಾಮದ ಪುಣ್ಯಭೂಮಿಯಲ್ಲಿ
ಹೌದು. ಹೌದ್. ಯಾರು? ಹಾ. ಬಂದು ಹೌದು ಹೌದು. ಹಾ. ಮಾಡಿ ಯಾರು? ಅರೇ ಹೌದು. ಹಾ. ಹೌದು. ಹಾ ಹಾ ಏನಾಗ್ಯದ?
ಶಿಸ್ತು ಜಾಗವನ್ನು ನೋಡಿ ವಸ್ತಿ ಮಾಡಿರ್ತಕ್ಕಂಥ ಸದ್ಗುರುನಾಥ ಬೀರದೇವರ ಪದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಬೀರದೇವರ ಪರಮ ಶಿಷ್ಯನಾಗಿರುವಂತ ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೆ ನೆನೆಸಿಕೊಂಡು
ಯಾರು? ಹೌದು. ಅವ್ರು ಯಾರಪ್ಪ? ಹೌದು. ಅನಿಸಿಕೊಂಡು
ಗುರು ಬೀರದೇವರ ಭಕ್ತಿಯನ್ನ ಮಾಡುವ ಸಲುವಾಗಿ ಘೋರಾರಣ್ಯ ಸಂಚರಿಸಿ ಹುಲಿಗಿನ್ನ ತಂದುಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಿಸಿ ಸಾಕ್ಷಾತ್ ಶಿವಪಾರ್ವತಿಯರನ್ನೇ ದರಿಗಿಳಿಸಿರ್ತಕ್ಕಂಥ ನನ್ನಪ್ಪ ಕ್ವಾನೂರ ದೇವರ ಪೂಜಾರಿಯಾಗಿ, ಹೂನೂರ ದೇವರ ಪ್ರಧಾನಿಯಾಗಿ, ಸಿರಾಡೋನ ದೇವರ ಶಿಷ್ಯನಾಗಿ ಕಸಿ ಅಂಗಿ ಮೈ ಮೇಲೆ ತೊಟ್ಟು ಖುಷಿಯಿಂದ ಬನ್ನಿಗೆ ಸಾವಿರ ಭಾಗ್ಯದ ಕೌಲು ಮಾಡಿರ್ತಕ್ಕಂಥ ಮುತ್ಯ ಮಾಳಿಂಗರಾಯನ ಪದಕ್ಕೂ ಕೂಡ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಪುಣ್ಯಾತ್ಮರೇ, ವಿಜಯಪುರ ಜಿಲ್ಲೆಯ ಪರಮ ಪಾವನ ಕ್ಷೇತ್ರ ಪುಣ್ಯಭೂಮಿ ಇದು.
ಏನಾಗಿತ್ತು ಯಪ್ಪ? ಹಾ ಹೌದು. ಯಾರು? ಹೌದಾ? ಹಾ. ಯಾರು ಓಯಪ್ಪ? ಹೌದು. ಹಾ. ಯಾವುದು?
ಅಂಜುಟ್ಟಿಗೆ ಮತ್ತು ಜಳಕಿ ಗ್ರಾಮದ ಎರಡೂರ ಸೀಮೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಮೂಲ ಕಾರಣೀಕರ್ತರಾಗಿರುವಂತ ಜಗನ್ಮಾತೆ ನನ್ನವ್ವ ಬಪ್ಪರೆ ಜಾನಿ ಸಂಬನ ರಾಣಿ, ನಿನ್ನ ಪಾದಕ್ಕೆ ಮನಿಸುವೆ ನಾ ಹನಿ, ಕರವ ಮುಗುದು ನಾ ವರವ ಬೇಡುವೆ ತಾಯಿ ಶುದ್ಧ ಮಾಡುವಾನಿ.
ಹಾ ಹಾ ಹೌದು ಯಾರು? ಹೌದು. ಹಣಿ. ಹೌದು.
ಆದಿಶಕ್ತಿ ಅವತಾರಧಾರಣಿ ಶುಂಭ ನಿಶುಂಭರ್ನ ಹೊಡೆದವ ಜಾನಿ, ರಕ್ತ ಬೀಜಾಸುರ್ನ ಪ್ರಾಣ ತಗದಿದಿ ಕುಡದು ರಕ್ತ ಹನಿ.
ಹೌದಾ? ಹೌದು.
ಕೊರವಂಜಾಗಿ ನೀ ಹೇಳಿದಿ ಕನ್ನಿ ತುಳಜಾಪುರದ ಅಂಬಾಭವಾನಿ, ಪಕ್ಷಿ ವಾಹನದ ಲಕ್ಷ್ಮಿಯಾಗಿ ನೀ ಎನಸ್ಸಿ ಅನ್ನಪೂರ್ಣಿ.
ಹೌದಾ? ಅನ್ನಪೂರ್ಣಿ. ಹೌದು.
ನನ್ನವ್ವ ಜಗನ್ಮಾತೆ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಪುಣ್ಯಾತ್ಮರೇ, ವಿಜಯಪುರ ಜಿಲ್ಲೆಯ ಬಸವನಾಡಿನ ಇಂಗಳೇಶ್ವರ ಗ್ರಾಮದ ಭದ್ರಗಿರಿ ಬೀರೇಶ್ವರ ಸಂಘದ ವತಿಯಿಂದ, ಮೈಬು ಅಣ್ಣನ ಸಂಘದ ವತಿಯಿಂದ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹಾ ಹೌದ್ ವತಿಯಿಂದ, ಹೌದು ಹೌದು ಹೌದು.
ಅದಕ್ಕೆ ಸುರೇಶಣ್ಣ, ಇವತ್ತಿನ ದಿವಸ ಎರಡೂ ಸಂಘದ ಸೇವೆಯನ್ನು ಕೇಳಲು ಬಂದು ಕೂಡಿರ್ತಕ್ಕಂತ ಸಭಾ ಪಂಡಿತರು, ವೇದ ಪಂಡಿತರು, ಜ್ಞಾನ ಪಂಡಿತರು, ಜಟಾಮಣದವರು, ತಾಯಿ ಬಳಗಕ್ಕ ತಂದಿ ಬಳಗಕ್ಕ, ಪರಸ್ಥಳದಿಂದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಆತ್ಮೀಯ ಬಂಧುಗಳಿಗೂ ಕೂಡ ಇಂಗಳೇಶ್ವರ ಗ್ರಾಮದ ಸಂಘದ ವತಿಯಿಂದ ಮತ್ತು ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಲು ಬಂದಿರತಕ್ಕಂತ ಹಿಂಚಗಡಿ ಗ್ರಾಮದ ಕಲಾ ತಂಡಕ್ಕೂ ಕೂಡ ಒಂದು ಸಾರಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ
ಏನಾಗ್ಯದ ಓಯಪ್ಪ? ಹಾ ಹೌದು ಹೌದು. ಹಾ ಏನ್ ಮಾಡ್ತೀರಿ? ಹಾ ಹೌದು ಮಾಡಿ.
ಮಾತಾ ಬಹಳ ಆನಂದದ.
ಹೆಂಗ
ಹೆಂಗಿನ ಗೊತ್ತಾಗಿಲ್ಲ ನಮಗನ ನಿನಗ.
ಹೇಳ್ದಾಗ ಗೊತ್ತಾಗ್ತದ ನನಗ.
ವಿಜಯಪುರ ಜಿಲ್ಲೆಯ ಅಂಜುಟ್ಟಿಗೆಯಪ್ಪ ಅಂತಂದ್ರ ಇದು ನಮಗ ತವ್ರ ಮನಿ ಇದ್ದಂಗ.
ಹಾ ತವ್ರ ಮನಿ ರೀ ಇದು ನಿಮಗ?
ಹಾ,
ನನಗ್ ಗೊತ್ತಾಯ್ತು ನೋಡಿ ಈಗ.
ಇಲ್ಲಿ ಸಾಕಷ್ಟು ಸಲ ಕಾರ್ಯಕ್ರಮ ಮಾಡ್ಯಾವಿ.
ಹೌದಾ? ಅದ್ರ ಸಂಬಂಧ ತವ್ರ ಮನಿ.
ಅದ್ರ ಸಲುವಾಗಿ ಅದಕ್ಕೆ ಹೇಳಿದ್ರು ಒಂದು ಕಡೆ ಜ್ಞಾನಿಗಳು, ಕಂದಲು ಕರಗಿತ್ತು ಬೆನ್ನೆ ಉಳದಿತ್ತು.
ಹೌದ್ ಹೌದು, ಗೊತ್ತಾಯ್ತು ನನಗ. ಏನ್ ಹೇಳಿದ್ರು? ಹಾ ಹಾ ಹಿಂಗಂದ್ರ ನನಗ್ ಗೊತ್ತಾಗ್ಲಿಲ್ಲ ಲೋಯಪ್ಪ ಇದು.
ಗೊತ್ತಾಗ್ಲಿಲ್ಲ ಸುರೇಶಣ್ಣ, ಕಂದಲು ಕರಗಿತ್ತು ಬೆನ್ನೆ ಉಳಿದಿತ್ತು.
ಹಾ ಹಾ ಹಿಂಗಂದ್ರ
ಅಲ್ಲಮ ಪ್ರಭು ಬೆಡಗ ಹೇಳನ ಪುಣ್ಯಾತ್ಮರೇ,
ಏನಂತ?
ಹೆಣ್ಣು ಮಗಳು ಬೋಗಾನಿ ತಗೊಂಡು ಬೋಗಾನಿ ಒಳಗ ಬೆನ್ನಿ ಹಾಕಿ ಒಲಿ ಮ್ಯಾಲ ಒಯ್ದು ಕಾಸ ಕಟ್ಟಾಳ ಬೆನ್ನಿ.
ಹಾಕಿ ಬೆಣ್ಣಿ. ಹೌದು,
ಬೋಗಾನಿ ಕರ್ಗ್ಯದ,
ಇದೇ ನನಗ್ ಹುಚ್ಚ ಹಿಡಿತ್ ನೋಡಿ ಈಗ ಮತ್ತ.
ಬೆನ್ನಿ ಹಂಗೆ ಉಳದದ.
ಬೋಗೋಣಿ ಹೆಂಗ್ ಕರಗ್ತದೋ ಬ್ಯಾಣಿ ಕರಗ್ತದ.
ನೀ ಕೇಳೋದು ಕರೆಕ್ಟ್ ಅದ ಮಾತ.
ಹಾ ಮತ್ತ
ಈಗ ಒಲಿ ಮ್ಯಾಲ ಒಯ್ದು ಬೋಗಾನಿ ಒಳಗ ಬೆನ್ನಿ ಹಾಕಿ ಕಾಸಾಕ ಇಟ್ರಂದ್ರ ಬೋಗಾನಿ ಉಳಿತದ, ಬೆನ್ನಿ ಕರಗುತ್ತದ.
ಹೌದು. ಹಾ ಕರಗ್ತದ. ಇದು ನಮಗ್ ಗೊತ್ತಿರುವಂತ ಮಾತ.
ಇದ್ರ ವಿರುದ್ಧ ಆಗ್ಯದ ಕೆಲಸ.
ಏನದು?
ಏನ ಹೇಳಲ್ಲಮ್ಮ ಪ್ರಭು, ಬೋಗಾನಿ ಕರಗ್ಯದ ಬೆನ್ನಿ ಉಳದದ.
ಹಾ ಹಾ, ಅದಕ್ಕೆ ತಿಳಿಸಿ ಹೇಳಂದಿದ್ದು, ಇದಕ್ಕೆ ನೋಡ್ ನಾವು.
ನೀ ಗಡಬಡ ಮಾಡಬೇಡ ಸುರೇಶನ್ನ, ಕೇಳು.
ಹಾ ಬರ್ಲಿ.
ಈ ಶರೀರ ಅನ್ನುವಂಥದ್ದು ಏನಾದ ನೋಡು, ಇದು ಒಂದು ಭೋಗಾನಿದ್ದಂಗ.
ಹಾ ಹಾ ಈ ಶರೀರ ನೀವ್ ಕಡೆ ಬಂದ್ರಿ ಹೇಳ ಬರ್ಲಿ.
ಈ ಶರೀರ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಗ ಅನೇಕ ಪಾವಾಡಗಳನ್ನ ಮಾಡಿ ಕೀರ್ತಿ ಮಾಡಿ ನೀ ಶರೀರ ಅನ್ನುವಂಥದ್ದು ಹೋಯ್ತಂದ್ರ, ನೀ ಮಾಡಿರುವಂತ ಕೀರ್ತಿ ಉಳಿತಂದ್ರ
ಹಾ ಮಾಡಿ. ಹೌದು. ಹಾ, ಅದು ಬೆಣ್ಣಿ
ಈ ಭೋಗಾನಿ ಹೋಗಿರ್ತದ ಬೆನ್ನಿ ಮಾನವರಲ್ಲಿ ಮನಿಗೇನಿ, ಶಿವನಲ್ಲಿ ಶಿವಗೇನಿ.
ಉಳಿತದ. ಹೌದೌದು ಹೌದಾ?
ಸಿದ್ಧ ಮಾಳಿಂಗ್ರ ಎನ್ನುವಂತ ಭೋಗನ್ ಎನ್ನುವಂತ ಪಾತ್ರಿ ಕರಿಗೆದ, ಮುಂಡಾಸ್ ಅನ್ನುವಂತ ಬೆನ್ನಿ, ಅಮೋಘ ಸಿದ್ಧ ಮುತ್ಯ ಅನ್ನುವಂತ ಪಾತ್ರಿ ಕರಿಗೆದ.
ಹಾ ಹಾ ಉಳ್ದದ. ಹಾ ಹಾ ಹೌದಾ?
ಚಟ್ಟಿ ಜಾತ್ರೆಗೆ ಸಾವಿರಾರು ಪಲ್ಲಕ್ಕಿಗಳು ಕೂಡ್ತಾವ ಪುಣ್ಯಾತ್ಮರೇ.
ಹೌದು,
ಮಾಡಿರುವಂತ ಪವಾಡ ಅನ್ನುವಂತ ಕೀರ್ತಿ ಉಳ್ದದ.
ಉಳ್ದದ ಉಳ್ದದ. ಹೌದು ಹೌದು.
ಇದೇ ವಿಜಯಪುರ ಜಿಲ್ಲಾದೊಳಗ ಪುಣ್ಯಾತ್ಮರೇ ಒಂದು ಮಾತ.
ಏನದು?
ಜೇವರ ಗೌಡ್ರ ಹಾಡಿದ್ರು, ಹವಿನಾಳ ಚಂದ್ರಮುತ್ತಿ ಅವ್ರು ಹಾಡಿದ್ರು, ಎಲ್ಲಟ್ಟಿ ನೀಲವಾಯಿ ಹಾಡಿದಳು, ಪಂಕನರಾಯಿ ಹಾಡಿದ್ರು, ಅಂಜುಟ್ಟಿಗೆ ಕಲ್ಲಪ್ಪ ಮುತ್ತಿ ಅವರು ಸಾಹಿತ್ಯ ಬರೆದ್ರು.
ಹೌದು. ಹಾ ಹಾ ಎಲ್ಲಪ್ಪ ಮುತ್ತೆ ಹೌದು ಹೌದು.
ಎಲ್ಲರ ಪಾತ್ರ ಕರಿಗ್ಯದ ಬೆನ್ನ ಎನ್ನುವಂಥದ್ದು ಒಂದು ಮಾತ ಪುಣ್ಯಾತ್ಮರೇ.
ಹಾ ಹಾ ಉಳ್ದದ. ಏನು?
ಬಹಳ ದೂರ ಹೋಗೋದು ಬೇಡ, ದೂರಿನ ಮಾತು ಬೇಡ.
ಹಾ
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ
ಹೌದು.
ಸೊನಿಯಾಳ ಗ್ರಾಮದ ವಿಜಯ ವಿಠ್ಠಲ ದೇವರ ಡೊಳ್ಳಿನ ಗಾಯನ ಸಂಘ, ಸೊನಿಯಾಳ ಹನುಮಂತಗೌಡರು ಹುಟ್ಟಿ ಬಂದು ಎಷ್ಟೋ ವರ್ಷಗಳೊಳಗೆ ಸದ್ಗುರುನಾಥನ ಸೇವೆ ಮಾಡಿ ಸೋನಿಯಾಳ ಗೌಡ್ರು ಮಾತು ಹೇಳಕತ್ರಂದ್ರ
ಹಾ ಹಾ ಹೌದು. ಹಾ ಹಾ ಮಾಡಿ ಹಾ ಹಾ ಏನಾಗ್ತಿತ್ತು?
ನಗಸ್ಬೇಕಂದ್ರ ಮಂದಿಗೆ ನಗಸ್ತಿದ್ರು, ಅಳಸ್ಬೇಕಂದ್ರ ಮಾತು ಹೇಳ ಅಳಸ್ತಿದ್ರು.
ಅಳಸ್ತಿದ್ರು ಮಾತು ಹೇಳಿ. ಹೌದು.
ಅಂತ ಸೊನ್ಯಾಳ ಗೌಡ್ರು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಹೋಗ್ಯಾರ.
ಹಾ ಹಾ
ಪಾತ್ರೆ ಅನ್ನುವಂಥದ್ದು ಅಷ್ಟೇ ಕರಿಗ್ಯದ.
ಹೌದು
ಅವ್ರು ಹಾಡಿರುವಂತ ಪ್ರತಿಯೊಂದು ಊರೊಳಗ ಮಾತಾಡಿರುವಂತ ಮಾತ, ಹಾಡಿರುವಂತ ಪದ್ಯ, ಅವ್ರು ಹೇಳಿರ್ತಕ್ಕಂತ ಕತಿ ಸೋನ್ಯಾಳ ಗೌಡ್ರು ಅನ್ನುವಂತ ಪಾತ್ರೆ ಕರಿದ್ರು ಕೂಡ ಅವ್ರು ಮಾಡಿರುವಂತ ಬೆನ್ನ ಅನ್ನುವಂಥದ್ದು ಹಂಗೆ ಒಂದೊಂದು ಸಭಾಗಳ ಕೈ ಎತ್ತಿ ಹೇಳೋ ಮಾತದ.
ಹೌದು ಹೌದು. ಹಾ ಹಾ ಹೌದು ಹೌದು.
ಅಂತ ಮಹಾತ್ಮರು ಆದಿಶಕ್ತಿ ಜಗನ್ಮಾತೆ ಸೇವೆ ಮಾಡೋ ಸಲುವಾಗಿ ಎರಡು ಸಂಘಗಳನ್ನ ಕೂಡಿಸಿರಿ ಪುಣ್ಯಾತ್ಮರೇ.
ಹಾ ಹಾ
ಈ ಎರಡೂ ಸಂಘದೊಳಗ ಹಾಡುವಂತ ಹಾಡಿನಲ್ಲಿ ಬಾರ್ಸಾಡುವಂತ ವಾದ್ಯದೊಳಗ ಹೇಳುವಂತ ಏನಾದರೂ ತಪ್ಪಾದ್ರೆ ತಪ್ಪನ್ನುವಂಥದ್ದು ಬದಿಗೊತ್ತಿ ಸತ್ಯಸಿದ್ಧರ ಕಡೆ ಲಕ್ಷ್ಯವನ್ನ ಕೊಟ್ಟು ಎರಡೂ ಸಂಘದ ಸೇವೆ ಬಹಳ ಸರಾಜ ರೂಪದಿಂದ ಕೂತಿ ಕೇಳ್ತಾರೆ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳಿ ಕಾಯಮರೆ ಬಹಳ ಆಗ್ಯದ ಪುಣ್ಯಾತ್ಮರೇ, ಬಾರ ಮ್ಯಾಲಾಗ್ಯದ ಸುರೇಶನ್ನ.
ಮಾತಿನೊಳಗ ಹಾ ಕೊಟ್ಟು ಹಾ ಹಾ ಹೇಳಿ. ಹಾ ಹೌದು ಆಗ್ಯದ.
ಅದಕ್ಕೀಗ ನಾವು ಹಾಡಿ ಅವರಿಗೆ ಪಾಳೆ ಕೊಡೋದು, ಅವರು ಮತ್ತೆ ಹಾಡಿ ಮತ್ತೆ ಮುಳುಗ್ಲಾಕ ಬರ್ತದ.
ನಮಗ್ ಕೊಡುದು ಹಾ ಹಾ
ಎರಡೂ ಮೇಲಿನವರು ಆದಿಶಕ್ತಿ ಪೌಳಿ ಒಳಗ ಮಜ್ಜಿಗೆ ಗಡ್ಡಿಗೆ ಒಳಗ ರೇವಿಗಾಗಿ ತಿರುಗಿದ್ರ ಜ್ಞಾನ ಅನ್ನುವಂತ ಬೆನ್ನಿ ಹೊರಗೆ ಬೀಳಬೇಕು.
ಹೌದು ಹಾ ಹಾ ಹೌದು
ಅಂತ ಜ್ಞಾನದ ಮಾತು ಚಾಲು ಮಾಡ ತಿಳ್ಕೊಂಡು ಕೂಡಿರುವಂತ ತಾಯಿ ತಂದೆ ಎಲ್ಲ ಅಪ್ಪಣೆ ಕೊಟ್ರಪ್ಪ ಅಂತಂದ್ರೆ ಚಾಲು ಮಾಡೋಣ,
ಹೌದು. ಇಲ್ಲ ಅಂದ್ರೆ ಅವ್ರಿಗೆ ಬಿಡ್ತೇವೆ ನಾವೇನು.
ಚಾಲು ಮಾಡೋಣ್ರಿ.
ಹಾ ಸುರೇಶಣ್ಣ ಬಾಳ ಹಸ್ತು ಕೂತಾರ ಮಗನ ಅವರು,
ಹಾ, ಬಿಸಿಲಾಗ ಏನ್ ಹಸಿತಾರೋ
ಬಿಸಿಲಾಗೆ ಹಸ್ತಾರ ಮಗನ. ಇದು ಜ್ಞಾನದ ಯಾಕೆ ಬಿಸಿಲಿದ್ದಂದ್ರೆ ಹೊಸ ಆಗಬೇಡ ರೂಲ್ಸ್ ಅದನು.
ನೀರಡಿಕೆ ಯಾಕ ನಮಗ ಹಸುವಾಗೋದಿಲ್ಲ.
ನೀ ಬಹಳ ಅಡಾಡಿ ಮಾಡಬೇಡ.
ಹೆಂಗ?
ಏನು ಸರ್ಜೋಡಿ ಕಲಾವಂತರಿಗೆ ನಮಗೆ ಇವತ್ತು ವ್ಯವಹಾರಗಳು ನಡೀತಾವು.
ಹಾ ಹಾ,
ಆದಿಶಕ್ತಿ ಜಗನ್ಮಾತೆ ಜಾತ್ರೆ ಅದ, ಎರಡು ಬೀರದೇವರ ಸಂಘಗಳದಾವು.
ಹೌದ್, ಜಾತ್ರೆ ಅದ. ಹೌದು.
ಏನು ಕೇಳೋದು ಬೀರದೇವರ ವಿಷಯ?
ಏನ್ ಕೇಳ್ತೀರಿಪ್ಪ?
ಇದು ಹಾಲ ಮತದ ತವರೂರದಿದು.
ಹೌದು, ಅಂಜುಟಿ ಅಂದ್ರ.
ಅಂಜುಟ್ಟಿಗೆ ಅಂದ್ರ ಇಂಡಿ ತಾಲೂಕ, ವಿಜಯಪುರ ಜಿಲ್ಲಾ.
ಹೌದ್ ಹೌದು.
ಏನು ಕೇಳೋದು ಒಂದು ಮಾತ, ಉಗ್ಗರ ಮಾರಿ ದೇವರ, ಉರಿಮಾರಿ ದೇವರ, ಲಿಂಗ ಭೀರಣ್ಣ ದೇವರ.
ಏನು? ಹೌದ್. ಹಾ ಹಾ,
ಒಬ್ಬಕ್ಕಿ ದೇವಿ ಮನೆಗೆ ಊಟ ಮಾಡಕ್ ಹೋಗ್ಯಾನ,
ಒಬ್ಬಕ್ಕಿ ದೇವಿ ಮನೆಗೆ ಊಟಕ್ಕೆ ಹೋಗ್ಯಾನ.
ಊಟಕ್ಕೆ ಹೋಗ್ಯಾನ.
ಹೌದು,
ದೇವಿ ಪ್ರೀತಿಯಿಂದ ಶ್ರೀ ಗುರು ಬೀರದೇವರು ಬಂದನ ತಿಳ್ಕೊಂಡು ಊಟ ಹಾಕಿ ಕೊಟ್ಟಾಳ.
ತಿಳ್ಕೊಂಡು. ಹೌದು,
ಬೀರದೇವರು ಊಟ ಮಾಡಿ ಕುಡಿಲಕ್ಕ ನೀರು ಕೇಳ್ಯಾನ ದೇವಿಗೆ.
ಮಾಡಿ ಹೆಣ್ಮಗಳಿಗೆ. ಹೌದು.
ಅವಾಗ ದೇವಿ ಮನಸ್ಸಿನಾಗ ವಿಚಾರ ಬತ್ತು, ಹಾಲ ಮತ್ತದ ಹಾಲಿನಂತ ದೇವ್ರದ, ಎಷ್ಟು ಶಕ್ತಿ ಅದಿ ದೇವ್ರ ಬಳಿ ನೋಡ್ಬೇಕ ತಿಳ್ಕೊಂಡು ಒಂದು ಮಾತು ಹೇಳಿದಳ ಬೀರಣ್ಣ ದೇವರಿಗೆ, ಯಪ್ಪ ತಂದೆ ಬೀರಪ್ಪ, ನನ್ನ ಮನಿ ಒಳಗೆ ಈ ಸದ್ದು ನಿನಗ ಕೊಡಾಕ ನೀರಿಲ್ಲ, ನನ್ನ ಊರು ಬಿಟ್ಟು ಮುಂದಿನ ಊರಾಗ ಇಂಥ ಊರಾಗ ಒಂದು ಕೆರೆ ಅದ, ಆ ಕೆರೆಗೆ ಹೋಗಿ ನೀರು ಕುಡಿದು ಬಾ ತಂದೆ ಅಂತ ಹೇಳಿದಾಗ ಬೀರದೇವರು ಒಂದು ಆಟ ಮಾಡ್ದ.
ಏನು? ಹೌದು, ಪರೀಕ್ಷೆ ಮಾಡಬೇಕು. ಏನ್ ಹೇಳಿಲ್ಲ? ಹಾ, ನೀರಿಲ್ಲ. ಹಾ, ಕೆರಿ. ಹಾ ಹಾ, ಏನ್ ಮಾಡ್ದ? ಏನ್ ಮಾಡ್ದ?
ಅದೇ ದೇವಿ ಮನ್ಯಾಗ ಕೂತ ಬೇಲೂರೊಳಗಿರುವಂತ ಕೆರೆಗೆ ಅಂಬಾಗಾಲ ಮಂಡಿ ಹೆಚ್ಚಿ ಬೀರಪ್ಪ ನೀರು ಕುಡ್ದಾನ.
ಗೊತ್ತಲ್ಲೇ. ಹಾ, ನೀರ್ ಕುಡ್ದಾನ.
ಅದೇ ಮನ್ಯಾಗ ಕೂತ್ ಅಂಬಾಗಾಲ ಊರಿ ಎಲ್ಲೋ ಇರುವಂತ ಕೆರೆ ನೀರು ಇಲ್ಲೇ ಕೂತು ಕುಡ್ದಾನ.
ಹೌದು. ಹಾ,
ಆ ಬೀರದೇವರು ಯಾವ ದೇವಿ ಮನೆಗೆ ಹೋಗಿದ್ದ, ಆ ದೇವಿ ಹೆಸರೇನು, ಯಾವ ಊರು ನೀರು ಕೆರಿ ಬೀರಪ್ಪ ಕುಡ್ದ ಅನ್ನುವಂಥದ್ದು ಇದು ಒಂದು ಮಾತ.
ಹೌದು, ನೀರ್ ಕುಡ್ದ. ಹೌದು.
ಇನ್ನ ಒಂದು ಸಂವಾದ ಸುರೇಶಣ್ಣ, ಸಂವಾದ ಇರುಕಿನ ಮೊದಲು ಇನ್ನೊಂದು ಮಾತದ.
ಏನದು ಸಂವಾದ? ಏನು?
ಮಕ್ಕಳಿಲ್ಲಾರದವ್ರು ಅವ್ರ ಹೊಟ್ಟಿಲೆ ಮಕ್ಕಳು ಹುಟ್ಲಿಕ್ಕಂದ್ರ ಮುಂದ ದತ್ತಕ್ ತಗೋತಿದ್ರು ಮಕ್ಕಳನ್ನ,
ಹೌದು. ಹಾ ಹಾ, ಹೌದು. ಮತ್ತೊಬ್ರು ಮಕ್ಕಳನ್ನ ದತ್ತಕ್ ತಗೋತಿದ್ರು.
ದತ್ತಕ್ ತಗೋತಿದ್ರು.
ಮನ್ಯಾಗ ಅಣ್ಣತಮ್ಮರ ಮಕ್ಕಳ್ರಿ ಅಲ್ಲಿ ಯಾರ್ರಿ ಅಲ್ಲಿ.
ಇಲ್ಲಿ ಏನ್ ಕೇಳೋದು ನಿಮಗ, ಈ ದತ್ತಕ್ ತಗೊಳ್ಳುವಂತ ಪದ್ಧತಿ ಮೊಟ್ಟ ಮೊದಲಿಗೆ ಎಲ್ಲಿದಿಂದ ಚಾಲು ಆಯ್ತು?
ಏನು? ಹೌದು. ಹಾ ಹಾ,
ಮೊಟ್ಟ ಮೊದಲ ದತ್ತಕ ಕೊಟ್ಟವ್ರು ಯಾರು, ತಗೊಂಡವ್ರು ಯಾರು, ದತ್ತಕ ಕೊಟ್ಟ ಕೂಸಿನ ಹೆಸರೇನು ಅನ್ನುವಂಥದ್ದು ಎರಡೇ ಎರಡು ಮಾತುಗಳನ್ನು ಕೇಳೇವಿ.
ತಗೊಂಡವ್ರು ಯಾರು? ಹಾ ಹಾ ಹಾ, ಹೌದು.
ಬಹಳ ಮಾತು ಹೇಳಾರ್ದೆ ಒಂದ್ ಚಾಲ ಹಾಡಿ ಸಹಕಲವಂತರಿ ಪಾಳೆ ಕೊಡೋಣ.
ಹಾಡಿ. ಆಯ್ತು ಆಯ್ತು ಆಯ್ತು.